ಎಲ್ರ ಒಂದ್ ನೋಡ್ಕೆ ಸಣ್ಣದ್ ಮನಿ ತಗೋ.
ಇಲ್ಲ ಇಲ್ಲ, ನಂಗ ಅಲ್ಲಿ ನೋಡಿ ನಮ್ಮ ಮನೆ ಚಂದದ ಡಬಲ್ ಬೆಡ್ರೂಮ್ ನಂಗೆ ಬೇಕು, ನಂಗೆ ಗೊತ್ತಿಲ್ಲ.
ಇದು.
ಯಾರಿದ್ದೀರಿ?
ಹಾ, ಯಾರು ಬೇಕ್ರಿ?
ಅದೇ ಕಿರಾಯಿ ನೋಡ್ಲಿಕ್ಕೆ ಬಂದಿದೇವ್ರಿ.
ಮನಿ ಕಿರಾಯಿ.
ರೂಮ್ ಕಿರಾಯ ರೀ?
ಹಾ.
ಬರ್ರಿ, ಒಳಗ್ ತೋರಿಸ್ತೀನಿ ಬರ್ರಿ.
ಅವರಿ?
ಹಾ, ಅವ್ ಬರ್ರಿ. ಆ ಹಿಂದಿನ ಮಗ್ಗಲ ರೀ.
ಹಾ, ತೋರ್ಸ್ರಿ ನೋಡಕ್. ಇಲ್ಲ ಏನ್ರಿ ಇದು ಕೊಡ್ರಿ.
ಓ, ಖಾಲಿ ಇಲ್ರಿ, ಅವ್ರು ಭಾಳ ಡೇಂಜರ್ ರೀ, ಆವಾಜ್ ಮಾಡ್ಬೇಡ್ರಿ. ಆ ಮನೆ ಕುಡಲ್ ಬರ್ರಿ, ಆ ಹಿಂದಿನ ಮಗ್ಗಲ್ ತೋರಿಸ್ತೀನಿ ಬರ್ರಿ.
ಒಮ್ಮೆ ನಂಗೆ ಗೊತ್ತಿಲ್ಲ ಮಮ್ಮಿ, ಪ್ಲೀಸ್.
ಸಾಯಿ.
ಈಗ ಅದ ನೋಡ್ರಿ, ಬೋರ್ ರೀ, ಕುಡಿಯೋ ನೀರ, ಜಳಕ ಮಾಡಿ ಎಲ್ಲ ಒಂದೇ ನೀರ್ ರೀ. ಈಗ ಅದಕ್ಕೆ ಕಡಿಪತ್ತ ರೀ ಅಡಿಗೆ ಮಾಡ್ಲಿಕ್ಕ.
ಆಯ್ತು.
ಬರ್ರಿ.
ನಂಗೆ ಇದೇ ರೂಮ್ ಬೇಕು ಮಮ್ಮಿ, ಪ್ಲೀಸ್.
ಈಗ ಎಲ್ಲ ಅಡಿಗೆ ಮಾಡ್ಲಿಕ್ಕೆ.
ಚಲೋ ಇಲ್ಲ ಸಾಯಿ, ನೋಡ್ ಹೆಂಗದ.
ಈಗ ಇದೇ ಮನಿ ನೋಡ್ರಿ, ಈಗ ಇದೇ ಮನಿ ನೋಡ್ರಿ.
ಸರಿ, ಜಲ್ದಿ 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 ತರ್ರಿ. ತರ್ರಿ.
ನಿಂದ್ರು ಅಪ್ಪ ಮರ. ಯಾವ್ರು ನಿಮ್ದು?
ನಾ ನಮ್ದೂರ್ ನಮ್ದೂರೇ.
ಹಾ ಹಾ, ಬರ್ರಿ.
ತರ್ರಿ ಜಲ್ದಿ ನಡಿ.
ಮನಿ ನೋಡಪ್ಪ.
ನೋಡ್ರಿ ಮಮ್ಮಿ, ನೋಡ್ರಿ ಹಂಗ ಮಮ್ಮಿ ಮನಿ. ಇದೇ ತಗೊಮ್ಮ ಈಗ ಫೈನಲ್ ಮಾಡಾಟು. ರೊಕ್ಕ ಕೊಡು, ಅಡ್ವಾನ್ಸ್ ಕೊಡು. ಆಯ್ತು, ಇಲ್ಲೇ ರಮ್ ನಾವು ನಮ್ಗೆ ಗೊತ್ತಿಲ್ಲ. ಇಲ್ಲೇ ಇದೆ, ಇದೇ ತಗೋ ಪ್ಲೀಸ್. ನೋಡ್ಬೇಡಿ ಪ್ಲೀಸ್.
ನೋಡ್ರಿ ಎಲ್ಲ ಮನಿ. ಏ ಹೇಳೋಪ್ಪ, ಕುಂದ್ರ ಬಾ. ಅಂಕ ಬಾಡಿಗೆ ತಗೋ, ಬಾಡಿಗೆ ರೂಮ್ ತಗೋತಾನ, ನೀ ಕುಂದ್ರದಿಲ್ಲ, ಪಲಾಂಗ್ ಮೇಲೆ ಕುಂದ್ರದಿಲ್ಲ.
ಏ ಮಮ್ಮಿ, ಕೊಡು ಮಮ್ಮಿ ಅಡ್ವಾನ್ಸ್. ಏ ಕುಡ್ಲುತ್ತಾವ್ರಿ, ನಮ್ಮ ಮಮ್ಮಿ ಕುಡ್ಲುತ್ತಾವ.
ಹೇಳಪ್ಪ, ಹೇಳಪ್ಪ. ಏನ್ ನಿತ್ಯ ಮಾತಾಡಪ್ಪ, ನೀ ನಿತ್ಯ ಮಾತಾಡು, ನಿತ್ಯ ಮಾತಾಡಿ, ಏನಿಲ್ಲ, ನಿತ್ಯ ಮಾತಾಡು, ನಿತ್ಯ ಮಾತಾಡಪ್ಪ.
ಓ ಮಮ್ಮಿ, ಕೊಡು ಕೊಡು ನೀ ಅಡ್ವಾನ್ಸ್. ಏ ಕೊಡ್ತಾರ್ರಿ.
ಪಲಾಂಗ್ ಕರೆಕ್ಟ್ ಆಯ್ತು.
ಏ ಮಾತಾಡ ಮಮ್ಮಿ, ಏನ್ರ ಕುಂದ್ರಸಿ ಕೊಡಲ್ಲ ಏನ?
ನಿಂದ್ರು.
ಏ ಮಾತಾಡ್ ಜಲ್ದಿ ಹೋಗಮ್ಮಿ. ಇಲ್ಲೇ ರಮ್ಮಿ, ರಾತ್ರಿ ಬರಮ್ ಸಾಮಾನ್ ತಂದು ಮಸ್ತ್ ಅದ.
ಕಿರಾಯಿ ಎಷ್ಟ್ರಿ?
10,000 ರೂಪಾಯಿ ನೋಡ್ರಿ. 10,000 ರೂಪಾಯಿ ಕೊಡೋದ ಇತ್ತಂದ್ರ ಈ ರೂಮ್ ಕಿರಾಯ ತಗೋರಿ, ಇಲ್ಲಂದ್ರ ನಿಮ್ ಅದೇ ನೀವ್ ಹೇಳ್ರಿ.
ಅತ್ತೆ.
ನಡಿ ಮನಿಗೆ.
ಬ್ಯಾಡ, ನಂಗ್ ಇಲ್ಲ, ನಾ ಬರ್ ಹೋಗ್, ನಂಗ್ ಗೊತ್ತಿಲ್ಲ, ನಂಗೆ ಇದೇ ಬರಬೇಕು. ಅರೆ.
ಏ ತಮ್ಮ ತಮ್ಮ, ಶಾಂತಿ ಶಾಂತಿ.
ಇಲ್ರಿ, 5,000 ಕೊಡ್ತೀನಿ ನೋಡ್ರಿ, ಕೊಡ್ರಿ ಮನಿ ಬಾಡಿಗೆ.
5,000 ಕೊಡ್ತೀರಿ? 5,000 ಅಲ್ರಿ, ಇನ್ನೊಂದು 10,000 ಕೊಡ್ರಿ. ಮನಿನೇ ನಿಮ್ಮ ಹೆಸ್ರ ಮೇಲೆ ಮಾಡ್ತೀನಿ, ನಾ ಭಿಕ್ಷೆ ಬೇಡ್ಕೊಳ್ಕೋತೀನಿ.
ಎಂತ ಮೆಂಟಲ್ ಓನರ್ ಅದ ಇದು. ನಡಿ, ಬ್ಯಾರೆ ಮನೆ ನೋಡ.